Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ಬಯಸ್ತೇನೆ. ಕಾರಣ, ಪ್ರತಿದಿನ ದೇವರು ತನ್ನ ಮಾತುಗಳೊಂದಿಗೆ ನಮ್ಮನ್ನು ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ನಿಜವಾಗ್ಲೂ ಕರ್ತನಾದ ಯೇಸು ಕ್ರಿಸ್ತನು ಅಗಮ್ಯನು, ಆದಿ ಸಂಭೂತನು. ಆತನು ನಮ್ಮನ್ನು ವಿಶೇಷವಾಗಿ ಪ್ರತಿದಿನವೂ ಕೂಡ ಆತನ ಕೃಪೆಯಲ್ಲಿ ತುಂಬಿಸಿ ಆಧರಿಸಿ ನಮ್ಮನ್ನು ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಿಯ ದೇವ್ರ ಮಕ್ಕಳೇ, ಪ್ರಕಟಣೆ ಗ್ರಂಥವನ್ನು ನಾವು ನೋಡುವಾಗ ಈ ಪ್ರಕಟಣೆ ಗ್ರಂಥವನ್ನು ಬರೆದಂಥ ಅಪೋಸ್ತಲನಾದಂಥ ಯೋಹಾನನ ಕುರಿತಾಗಿ ನಾವು ನೋಡೋದಾದರೆ, ಈತನು ಯೇಸು ಸ್ವಾಮಿಗೆ ಬಹಳ ಪ್ರಿಯನಾಗಿರುವ ಒಬ್ಬ ಶಿಷ್ಯ. ಹನ್ನೆರಡು ಜನ ಶಿಷ್ಯರಲ್ಲಿ ಮೂರು ಜನ ಶಿಷ್ಯಂದಿರು ಬಹಳ ಇಷ್ಟರಾದಂಥವರು, ಇಷ್ಟರಾದ ಶಿಷ್ಯಂದಿರು. ಅದರಲ್ಲಿ ಯೋಹಾನನು ಅತಿ ಪ್ರಿಯನಾದಂಥ ಒಬ್ಬ ಶಿಷ್ಯ. ಯಾಕಂದರೆ ಆತನ ಜೀವಿತವನ್ನು, ಆತನ ಕುರಿತಾದ ಚರಿತ್ರೆಯನ್ನು ನಾವು ನೋಡುವಾಗ ಆತನು ಬಹಳ ಪ್ರಿಯನಾಗಿದ್ದನು ಎಂಬುದಾಗಿ ನಾವು ನೋಡ್ತೇವೆ. ಆದ್ದರಿಂದಲೇ ಬಹಳ ಪ್ರಿಯನಾಗಿರುವಂಥ ಶಿಷ್ಯ ಯೋಹಾನನಿಗೆ ಈ ಒಂದು ಪ್ರಕಟಣೆ ಗ್ರಂಥವನ್ನು ಸ್ವಾಮಿ ಆತನ ಕೈಯಿಂದ ಬರೆಸಿರುವುದನ್ನು ನಾವು ಇಲ್ಲಿ ನೋಡ್ತೇವೆ. ಇಲ್ಲಿ ಒಂದು ಮಾತನ್ನು ಹೀಗೆ ನಾವು ನೋಡ್ತೇವೆ. ಆ ಪ್ರಕಟಣೆ ಗ್ರಂಥದಲ್ಲಿ ಒಂದನೇ ಅಧ್ಯಾಯ ಅದರ ಕೆಲವು ಈ ಹದಿನಾಲ್ಕನೇ ಮಾತು ವಾಕ್ಯದಿಂದ ನೀವು ಧ್ಯಾನ ಮಾಡೋದಾದರೆ ಬಹಳ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಯೋಹಾನನು ಯೇಸು ಸ್ವಾಮಿಯ ಕುರಿತಾಗಿ ಕೆಲವು ಮಾತುಗಳನ್ನು ಬರೀತಾನೆ. ಆತನ ಕಣ್ಣು ಹೇಗಿದೆ, ಬೆಂಕಿಯಂತೆ ಉರಿತಾ ಇತ್ತು. ಆತ ನೋಡಿದಾಗ ಆ ದರ್ಶನದಲ್ಲಿ ಯೇಸು ಕ್ರಿಸ್ತನನ್ನ ಅಪೋಸ್ತಲನಾದಂಥ ಯೋಹಾನನು ನೋಡಿದಾಗ ಹೇಳ್ತಾನೆ, ಆತನ ಕಣ್ಣುಗಳು ಬೆಂಕಿಯಂತೆ ಇದೆ, ಆತನ ಪಾದಗಳು ಕುಳಿ ಕುಲುಮೆಯಲ್ಲಿ ಇರುವಂಥ ಕಾಯಿಸಿದ ತಾಮ್ರದಂತಿದೆ, ಆತನ ಕಾಲುಗಳು ಹಾಗಿದೆ. ಆಮೇಲೆ ಆತನ ಧ್ವನಿ ಜಲಪ್ರವಾಹದ ಘೋಷದಂತಿದೆ. ಹೀಗೆ ಇರುವಂಥ ಆ ಸ್ವಾಮಿಯನ್ನು ನಾನು ನೋಡಿದಾಗ ಆತನ ಪಾದದಲ್ಲಿ ನಾನು ಸತ್ತವನಂತೆ ಬಿದ್ದೆನು ಎಂಬುದಾಗಿ ಅಪೋಸ್ತಲನಾದಂಥ ಯೋಹಾನನು ಬರೀತಾ ಇದ್ದಾನೆ. ಬೇರೆ ಯೇಸು ಸ್ವಾಮಿಯನ್ನ ಯೋಹಾನನು ನೋಡಿದ್ದ, ಮೊದಲು ನೋಡಿದ್ದ. ಅಂದರೆ ಮೊದಲು ನೋಡಿದ್ದ ಅಂತ ಹೇಳುವಾಗ ಯೇಸು ಕ್ರಿಸ್ತನು ಮನುಷ್ಯನಾಗಿ ಲೋಕಕ್ಕೆ ಬಂದಾಗ ಆತನನ್ನು ನೋಡಿದ್ದ. ಸೊ ಆಗ ನೋಡಿದ್ದಕ್ಕೂ ಈಗ ದರ್ಶನದಲ್ಲಿ ನೋಡುವುದಕ್ಕೂ ಬಹಳ ವ್ಯತ್ಯಾಸಗಳನ್ನು ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. ಯೋಹಾನನು ಆಗ ಯೇಸು ಸ್ವಾಮಿ ಪ್ರಾರಂಭದಲ್ಲಿ ಶಿಷ್ಯನಾಗಿ ಯೋಹಾನನ್ನು ಆರಿಸಿಕೊಂಡಾಗ ಆಗ ನೋಡಿದಂಥ ಯೇಸು ಸ್ವಾಮಿ ಈಗ ಕಾಣ್ತಾ ಇಲ್ಲ. ಆಗ ಮನುಷ್ಯನಾಗಿ, ಮನುಷ್ಯನ ಅವತಾರವನ್ನು ಎತ್ತಿ, ನರ ಅವತಾರವನ್ನು ಎತ್ತಿ ಆತನು ಮನುಷ್ಯರ ಮಧ್ಯದಲ್ಲಿ ಸದೃಶನಾಗಿ ಬಂದ. ಆದರೆ ಈಗ ಯೋಹಾನನು ದರ್ಶನದಲ್ಲಿ ನೋಡ್ತಾ ಇದ್ದಾನೆ. ಆತನ ಒಂದು ಕಣ್ಣುಗಳು, ಆತನ ಒಂದು ಮುಖ, ಆತನ ಪಾದ, ಆತನ ಧ್ವನಿ, ಇದನ್ನೆಲ್ಲ ನೋಡುವಾಗ ಆತನಿಗೆ ಬಹಳ ಭಯ ಆಗ್ತದೆ. ಆತನು ಆ ಒಂದು ಭಯವನ್ನು ತಡ್ಕೊಳ್ಳೋಕ್ಕಾಗದೆ ಆತನ ಪಾದದ ಬಳಿಯಲ್ಲಿ ಸತ್ತವನಂತೆ ಬಿದ್ದು ಹೋಗ್ತಾನೆ. Praise the Lord. ದೇವರಿಗೆ ಸ್ತೋತ್ರ. ಪ್ರಿಯ ದೇವ್ರ ಮಕ್ಕಳೇ, ಯೋಹಾನನನ್ನ ಯೇಸು ಸ್ವಾಮಿ ಕೈ ಹಿಡಿದು ಎತ್ತಿ ಆತನನ್ನ ಮಾತಾಡುವುದನ್ನು ನಾವು ನೋಡ್ತೇವೆ. ಆತನ ಜೊತೆಯಲ್ಲಿ ಮಾತಾಡ್ತಾನೆ. ಆತನ ಜೊತೆಯಲ್ಲಿ ಮಾತಾಡಿದಾಗ ಆತನು ಹೇಳ್ತಾನೆ, ಹೆದರಬೇಡ, ಹೆದರಬೇಡ ಪ್ರಿಯನೇ, ಸಹೋದರನೇ, ಸಹೋದರಿಯೇ, ನಾನೇ ಮೊದಲನೆಯವನು, ನಾನೇ ಕೊನೆಯವನು. ಹಾಲೆಲೂಯ. ನಾನೇ ಮೊದಲನವನು, ನಾನೇ ಕೊನೆಯವನು. ಇಲ್ಲಿ ಯೋಹಾನನಿಗೆ ಯೇಸು ಸ್ವಾಮಿ ಹೇಳ್ತಾರೆ, ನೀ ಹೆದರಬೇಡ, ನಾನು ಮೊದಲನೆಯವನು. ಅಂದ್ರೆ ಆ ಪ್ರಾರಂಭದಲ್ಲಿ ನೀನು ನೋಡಿದವಿಲ್ಲ ಅದೇ ಯೇಸು, ಈಗ ನೀನು ದರ್ಶನದಲ್ಲಿ ನೋಡ್ತಾ ಇರುವಂಥ ಅದೇ ಯೇಸು. ನಾನೇ ಮೊದಲನವನು, ನಾನೇ ಕೊನೆಯವನು. ನಿನ್ನ ಕುಟುಂಬಕ್ಕೂ ನಿನ್ನ ಜೀವಿತಕ್ಕೂ ನೀನು ಹೋಗುವಂಥ ಸಭೆಗೂ ನಾನೇ ಮೊದಲನೆಯವನು, ನಾನೇ ಕೊನೆಯವನು. ಇವತ್ತು ದೇವರ ವಾಕ್ಯ ಹೇಳ್ತಾ ಇದೆ, ಯೇಸು ಸ್ವಾಮಿ ನಮ್ಮ ನಮ್ಮೆಲ್ಲರ ಜೀವಿತಕ್ಕೆ ಒಂದು ಆದರಣೆ, ಭರವಸೆಯನ್ನು ಹೇಳುವಂಥ ಮಾತೇನೆಂದರೆ, ನಾನೇ ಮೊದಲನೆಯವನು, ನಾನೇ ಕೊನೆಯವನು ಎಂಬುದಾಗಿ. ಪ್ರಿಯ ದೇವ್ರ ಮಕ್ಕಳೇ, ನಾವು ಚಿಂತಿಸೋದು ಬೇಡ, ನಾವು ಭಯಪಡೋದು ಬೇಡ. ನಮ್ಮ ಜೀವಿತಕ್ಕೆ, ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳ ಭವಿಷ್ಯತ್ತಿಗೆ ಆತನು ಮೊದಲನೆಯವನಾಗಿದ್ದಾನೆ, ಆತನೇ ಕೊನೆಯವನಾಗಿದ್ದಾನೆ. ಹಾಲೆಲೂಯ. ದೇವರಿಗೆ ಸ್ತೋತ್ರವಾಗಲಿ. ಆತನು ಹೇಳ್ತಾನೆ, ನಾನು ಸದಾಕಾಲ ಜೀವಿಸುವನಾಗಿದ್ದೇನೆ. ಹಾಲೆಲೂಯ. ಸದಾಕಾಲ ಜೀವಿಸುವ ದೇವರು, ಇವತ್ತು ನಾಳೆ ನಿರಂತರವಾಗಿ ಇರುವ ದೇವರು. ಆತನು ಒಂದು ದಿನಕ್ಕೆ ಅಥವಾ ಒಂದು ವಾರಕ್ಕೆ, ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಸೀಮಿತನಾದ ದೇವರಲ್ಲ, ಸದಾಕಾಲ ಜೀವಿಸುವ ದೇವರು. ನಾನು ನಿನ್ನ ಆರಾಧನೆ ಮಾಡುವ ದೇವರು ಆತನು ಸದಾಕಾಲ ಜೀವಿಸುವ ದೇವರು. ಆತನಿಗೆ ಅಂತ್ಯವಿಲ್ಲ, ಆತನಿಗೆ ಆದಿ ಇಲ್ಲ, ಆತನೇ ಆದಿ, ಆತನೇ ಅಂತ್ಯ. ಆತನಿಗೆ ಯಾರು ಸಮಾನರಿಲ್ಲ, ಆತನಿಗೆ ಸರಿ ಸಾಟಿ ಯಾರು ಕೂಡ ಇಲ್ಲ. ದೇವ್ರ ಮಕ್ಕಳೇ, ನೀನು ಆರಾಧನೆ ಮಾಡುವ ದೇವರು ಬಹಳ ಭಯಂಕರನಾದ ದೇವರು. ನಾವು ಆರಾಧಿಸುವ ದೇವರು ಭಯಂಕರನಾದ ದೇವರು. ಆತನಿಗೆ ಸಮಾನರು ಯಾರೂ ಇಲ್ಲ. ಹಾಲೆಲೂಯ. ಆತನು ಸದಾಕಾಲ ಜೀವಿಸುವ ದೇವರಾಗಿದ್ದಾನೆ. ಹಾಗಾದರೆ ಆ ಸದಾಕಾಲ ಜೀವಿಸುವ ದೇವರನ್ನ ನಾವು ಯಾವ ರೀತಿಯಲ್ಲಿ ಆರಾಧಿಸ್ತಾ ಇದ್ದೇವೆ? ನಾವು ಯಾವ ರೀತಿಯಲ್ಲಿ ಸೇವಿಸ್ತಾ ಇದ್ದೇವೆ? ನಾವು ಯಾವ ರೀತಿಯಲ್ಲಿ ಆತನನ್ನು ಸ್ತುತಿಸ್ತಾ ಇದ್ದೇವೆ? ಆತನಿಗೆ ಅಂತ್ಯವಿಲ್ಲ, ಆತನು ಸದಾಕಾಲ ಜೀವಿಸುವ ದೇವರು. ಹಾಗೆ ವಾಕ್ಯದಲ್ಲಿ ನೋಡುವಾಗ ಬಹಳ ಚೆನ್ನಾಗಿ ಹೇಳ್ತದೆ, ಸತ್ತವನಾದೆನು ಮತ್ತು ಇಗೋ ಯುಗ ಯುಗಾಂತರಗಳಲ್ಲಿಯೂ ಬದುಕುವನಾಗಿದ್ದೇನೆ. ಹಾಲೆಲೂಯ. ಸತ್ತವನಾದೆನು.
ನಾನೊಂದು ದಿನ ಶಿಲುಬೆ ಮೇಲೆ ನನ್ನ ಪ್ರಾಣವನ್ನು ಕೊಟ್ಟೆ, ಆದರೆ ಇವತ್ತು ಅಂದರೆ ಯೋಹಾನನಿಗೆ ಕಾಣಿಸಿಕೊಂಡ ದಿನ, ದರ್ಶನದ ದಿನ ಹೇಳ್ತಾನೆ, ನಾನು ಸದಾಕಾಲ ಜೀವಿಸುವವನಾಗಿದ್ದೇನೆ. ಹಾಲೆಲೂಯ. ಈ ಪುಸ್ತಕಗಳನ್ನು ಬರೆದು, ಅಂದರೆ ಈ ಮಾತುಗಳನ್ನು ಬರೆದು, ಈ ಪ್ರಕಟಣೆ ಗ್ರಂಥವನ್ನು ಬರೆದು ಸಾವಿರಾರು ವರ್ಷಗಳಾಯಿತು ಪ್ರೇರೆ. ಅಂದು ಹೇಳಿದ ಮಾತು ನಾವು ನೆನಪು ಮಾಡಿಕೊಳ್ಳೋಣ, ನಾನು ಸದಾಕಾಲ ಜೀವಿಸುವವನಾಗಿದ್ದೇನೆ. ಅಂದು ಸತ್ತವನಾಗಿದ್ದೆ, ಇವತ್ತು ನಾನೇನಾಗಿದ್ದೇನೆ? ಬದುಕುವವನಾಗಿದ್ದೇನೆ. ದೇವರಿಗೆ ಸ್ತೋತ್ರ. ಯೇಸು ಸ್ವಾಮಿ ಜೀವಿತದಲ್ಲಿ ಏನು ನಡೆದಿದೆನೋ ಅದು ನನ್ನ ಜೀವಿತದಲ್ಲೂ, ಈ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥ ನಿಮ್ಮ ಜೀವಿತದಲ್ಲೂ ಅದು ನೆರವೇರುವಂಥದ್ದಾಗಿದೆ. ನಾವು ಒಂದಿನ ಸತ್ತವರಾಗ್ತೇವೆ, ಆದರೆ ಸದಾಕಾಲ ಆತನೊಂದಿಗೆ ನಾವು ಜೀವಿಸುವವರಾಗ್ತೇವೆ. ಹಾಲೆಲೂಯ. ನಮ್ಮ ಜೀವಿತಕ್ಕೆ ಅಂತ್ಯವಿಲ್ಲ ಪ್ರೇರೆ, ನಮ್ಮ ಜೀವಿತ ಕೊನೆ ಇಲ್ಲ ಪ್ರೇರೆ. ಈ ದೇಹದಲ್ಲಿರುವಾಗ ಇದಕ್ಕೆ ಕೊನೆ ಇದೆ. ಈ ದೇಹವನ್ನು ನಾವು ಬಿಟ್ಟಾಗ ಸತ್ತವರಂತೆ ಆಗ್ತೇವೆ. ಆ ಮರುಕ್ಷಣ ನಾವು ಜೀವಿಸುವವರಾಗ್ತೇವೆ. ಅದು ಕ್ರಿಸ್ತನೊಂದಿಗೆ ನಾವು ಜೀವಿಸುವವರಾಗ್ತೇವೆ. ಸದಾಕಾಲ ಆತನೊಂದಿಗೆ ನಾವು ಹೊಸದೊಂದು ಜೀವಿತವನ್ನು ಹೊಂದಿಕೊಂಡು, ಹೊಸದೊಂದು ಮಹಿಮೆಯ ಶರೀರವನ್ನು ಹೊಂದಿಕೊಂಡು ಆತನೊಂದಿಗೆ ನಾವು ಜೀವಿಸುವವರಾಗ್ತೇವೆ. ಹಾಗಾದರೆ ಪ್ರೀತಿಯುಳ್ಳ ದೇವ ಜನವೇ, ವಾಕ್ಯವನ್ನು ಕೇಳಿಸಿಕೊಳ್ಳುವಂಥ ನಿಮ್ಮನ್ನು ಕೂಡ ನಾನು ಪ್ರೇರೇಪಿಸ್ತೇನೆ. ಸದಾಕಾಲ ಜೀವಿಸುವ ದೇವರನ್ನು ಆರಾಧಿಸುವ ನೀನು ಇವತ್ತು ಹೇಗೆ ಆತನನ್ನು ಆರಾಧಿಸ್ತಾ ಇದೀಯಾ? ಹೇಗೆ ಆತನನ್ನು ಸೇವಿಸ್ತಾ ಇದೀಯಾ? ಹೇಗೆ ಆತನನ್ನು ಆತನನ್ನು ಪ್ರೀತಿಸ್ತಾ ಇದೀಯಾ? ಒಂದು ಕ್ಷಣ ನಮ್ಮನ್ನು ನಾವೇ ಪರೀಕ್ಷಿಸಿಕೊಳ್ಳೋಣವೇ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಕರ್ತನೆ, ಯೋಹಾನನಿಗೆ ನೀನು ಕಾಣಿಸಿಕೊಂಡಾಗ ಆ ದರ್ಶನದಲ್ಲಿ ನಿನ್ನ ನೋಡುತ್ತಾ ನಿನ್ನ ಪಾದದಲ್ಲಿ ಬಿದ್ದವನಾದನು ಸ್ವಾಮಿ. ಕರ್ತನೆ, ಇದನ್ನ ವಾಕ್ಯವನ್ನು ಕೇಳಿಸಿಕೊಂಡಂತಹ ದೇವರೇ, ಎಲ್ಲರೂ ಕೂಡ ದೇವರೇ ನಿನ್ನ ವಾಕ್ಯವನ್ನು ಕೇಳಿಸಿಕೊಂಡು ನಿನ್ನ ಮುಂದೆ ತಮ್ಮ ಜೀವಿತವನ್ನು ಒಪ್ಪಿಸಿಕೊಡುವ ಹಾಗೆ ಸಹಾಯ ಮಾಡು. ಹೌದು, ನೀನು ಹೇಳಿದೆ ಸ್ವಾಮಿ, ನಾನು ಸತ್ತವನಾದೆನು ಮತ್ತು ಈಗೋ ನಾನು ಯುಗ ಯುಗಾಂತರಗಳಲ್ಲೂ ಜೀವಿಸುವನಾಗಿದ್ದೇನೆ ಎಂಬುದಾಗಿ. ಹೌದಪ್ಪ, ನೀನು ಯುಗ ಯುಗಾಂತರಗಳಲ್ಲೂ ಜೀವಿಸುವ ದೇವರು. ಕರ್ತನೆ, ನಿನ್ನ ನಂಬಿ ಬಂದವರನ್ನ ನೀನು ಕೈ ಬಿಡದ ದೇವರು. ಯುಗ ಯುಗಾಂತರಗಳಲ್ಲೂ ಕೂಡ ಕರ್ತನೆ ನಿನ್ನೊಂದಿಗೆ ಜೀವಿಸುವಂತೆ ನೀನು ಕೊಡುವ ಕೃಪೆಗಾಗಿ ನಾವು ಸ್ತೋತ್ರ ಮಾಡುತ್ತೇವೆ. ಎಲ್ಲ ಘನತೆ ಮಾನ ಪ್ರಭಾವಗಳನ್ನು ನಿನಗೆ ಮಾತ್ರ ಸಲ್ಲಿಸ್ತೇವೆ. ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise the Lord. ಪ್ರೀತಿಯುಳ್ಳ ದೇವ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಧ್ಯಾನ ಮಾಡ್ರಿ ಮತ್ತು ಅನೇಕರಿಗೆ ಶೇರ್ ಮಾಡ್ರಿ. Thank you.